ಮಾತಾಡ್ಸ್ತೀನಿ.
ಅದು ನಮ್ಮ ವಾದ.
ಆಯ್ತು, ನಾನು ನಾನು ನಾಗರಾಜ್ ಸರ್ ಮಾತಾಡ್ ನಾಗರಾಜ್ ಸರ್, ಈಗ ಇಲ್ಲಿ ಏನು ಹೇಳ್ ಕೆಲವ್ರು ಹೇಳ್ತಾರೆ ಈ ಕೇಸ್ಗಳ ವಿಚಾರದಲ್ಲಿ, ನಾನು ಇದೇ ಕೇಸ್ ಅಂತ ಮಾತಾಡಲ್ಲ, ಅನೇಕ ಬಾರಿ I O ಎಡವಟ್ಟನ್ನು ಮಾಡಿಬಿಟ್ಟಿರ್ತಾರೆ, ಆದರೆ ಇದನ್ನು ಪ್ರಾಸಿಕ್ಯೂಷನ್ ಅವರು ತುಂಬ ತಗೊಂಡು ಅದನ್ನು I O ಎಡವಟ್ಟುಗಳನ್ನೆಲ್ಲ ಇವ್ರು ಸರಿಪಡಿಸ್ಕೊಂಡು ಸರಿಪಡಿಸ್ಕೊಂಡು ಅವ್ರ ಮೇಲೆ ನಿಂತಿರುತ್ತೆ ಈ ಕೇಸ್ ಅಂತ ಹೇಳಿ, ಅವ್ರು ಮಾಡಿರೋ ತಪ್ಪು ಕೆಲಸನೋ ಪೆದ್ದ ಕೆಲಸನೋ ಅಥವಾ ಸರಿಯಾಗಿ ಎನ್ಕ್ವೈರಿ ಮಾಡಿರಲ್ವೋ ಅಥವಾ ಐಒ ಚೆನ್ನಾಗೇ ಮಾಡಿರ್ತಾರೋ, ಅಡ್ವೊಕೇಟ್ ಕಡೆಯಿಂದ ಕೇಸ್ ಚೆನ್ನಾಗೂ ಆಗಬಹುದು, ಕೇಸ್ ಬಿದ್ದು ಹೋಗಬಹುದು. ಏನು ಈ ಥರದ್ದು ಬಂದಾಗ ಎರಡೂವರೆಗೆ ಫೋನ್ ಮಾಡಿದ್ದ ಅಂತಾರೆ, ಇವ್ರ ಪ್ರಕಾರ ಎರಡೂವರೆಗೆ ಫೋನ್ ಕಿತ್ತಿಟ್ಕೊಂಡಿದ್ರು ಅಂತ ಹೇಳ್ತಾರೆ, ಎರಡೂವರೆಗಾಗಲೇ ಅವನಲ್ಲಿ ಇರಲೇ ಇಲ್ಲ ಅಂತ ಹೇಳ್ತಾರೆ, ಊಟಕ್ಕೆ ಹೋಗ್ತಾ ಇದ್ದೀನಮ್ಮ ಅಂತ ಹೇಳ್ದ ಅಂತ ಹೇಳ್ತಾರೆ. ಈ ಥರದ್ದು ಬಂದುಬಿಟ್ಟಾಗ ಸನ್ನಿವೇಶ ಇದೇನು ಕತೆ ಇದು ಅಂತ
ನೋಡಿ.
ಹ್ಞೂ
ಪ್ರಾಸಿಕ್ಯೂಷನ್ ವಿಟ್ನೆಸ್ಗೆ ಎಕ್ಸಾಮಿನೇಷನ್ ಇನ್ ಚೀಫ್ ವಕೀಲರು ಹೇಳಿದಾಗೆ ಅವಕಾಶ ಇದೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಅಂದರೆ ಮೊದಲು ಅವರೇ ಕರೆಸೋದು ನಮ್ಮ ಪರವಾದ ಸಾಕ್ಷಿ ಅಂತೇಳಿ.
ಹ್ಞೂ ಹ್ಞೂ
ನಮ್ಮ ಪರವಾದ ಸಾಕ್ಷಿಗಳನ್ನ ಯಾವುದು ಆರ್ಡರ್ ಆಫ್ ಮೆರಿಟಲ್ಲಿ ಕರೆಸ್ತಾರೆ, ಯಾವುದು ಬಲವಾದ ಸಾಕ್ಷಿ ಇದೆಯೋ ಅದನ್ನೆಲ್ಲ ಮೊದಲು ಮೊದಲು ಕರೆಸ್ತಾರೆ.
ಹ್ಞೂ
ಆ ನಂತರದಲ್ಲಿ ಮಾಜರ್ ವಿಟ್ನೆಸ್ಸು ಆ ಥರ ರೆಕಾರ್ಡ್ಸ್ ಪ್ರಕಾರ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮುಖ್ಯವಾದ ಸಾಕ್ಷಿ ಇವರು ತಾಯಿ.
ಹ್ಞೂ ಹ್ಞೂ
ನ್ಯಾಚುರಲಿ ಏನು ತಾಯಿ ಅಂದಮೇಲೆ ಒಂದು ಪ್ರಯಾರಿಟಿ ಇದ್ದೇ ಇರುತ್ತೆ.
ಹ್ಞೂ
ಆಗ ಮೊದಲು ಕೊಟ್ಟಿರತಕ್ಕಂಥ ಹೇಳಿಕೆ ಯಾರ ಮುಂದೆ?
ಹ್ಞೂ ಓಕೆ
ಪೊಲೀಸರ ಮುಂದೆ.
ಹ್ಞೂ
ನಂತರದಲ್ಲಿ ಎಕ್ಸಾಮಿನೇಷನ್ ಇನ್ ಚೀಫಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ಯಾರ ಮುಂದೆ?
ಕರೆಕ್ಟ್ ಹ್ಞೂ ಹ್ಞೂ
ನ್ಯಾಯಾಲಯದ ಮುಂದೆ. ಇವೆರಡೂ ತಾಳೆ ಆದರೆ ಕ್ರಾಸ್ ಎಕ್ಸಾಮಿನೇಷನಲ್ಲಿ ಸ್ವಲ್ಪ ಎಡವಟ್ಟಾದರೆ ಆಗ ಪ್ರಾಸಿಕ್ಯೂಷನ್ ಎಗನೆಸ್ಟ್ ಹೋಗಿದೆಯೋ ನೂರಕ್ಕೆ ನೂರು, ಅಥವಾ ಅವ್ರು ಹೇಳ್ಕೊಟ್ಟಂಗೆ ಹೇಳಿದಾರೋ ಅದನ್ನು ವೆರಾಸಿಟಿ ಅವ್ರಿಗೆ ಹೆಂಗೆ ಪ್ರಾ ಇವರಿಗೆ ಡಿಫೆನ್ಸ್ಗೆ ಹೆಂಗೆ ಅಧಿಕಾರ ಇರುತ್ತೋ ಅದೇ ಥರ ಪ್ರಾಸಿಕ್ಯೂಷನ್ ಕೂಡ ಅಧಿಕಾರ ಇರುತ್ತೆ.
ಹ್ಞೂ ಹ್ಞೂ ಓಕೆ ಹ್ಞೂ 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 ಓಕೆ ಹ್ಞೂ ಹ್ಞೂ ಓಕೆ
ಅವ್ರು ಕೇಳಿಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ಅದು ನೂರಕ್ಕೆ ನೂರು ಉಲ್ಟಾ ಆಗಿದ್ದರೆ, ಮೊದಲೇ ಹೇಳಿದ್ದಾರೆ, ಹೇಳಿದ ಹೇಳಿಕೆಗೆ ವಿರುದ್ಧವಾಗಿ ಹೇಳ್ತಾರೆ.
ಹ್ಞೂ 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 ಉಲ್ಟಾ ಆಗಿದೆ ಅಲ್ಲ, ತದ್ವಿರುದ್ಧ.
ಆದ್ದರಿಂದ ಆ ವೆರಾಸಿಟಿನ ಇವರು ಕೂಡ ಚೆಕ್ ಮಾಡಬೇಕು.
ಹ್ಞೂ ಓಕೆ
ಚೆಕ್ ಮಾಡೋದು ಪ್ರಾಸಿಕ್ಯೂಷನ್ಗೆ ಅಧಿಕಾರ ಇದೆ, ಡಿಫೆನ್ಸ್ಗೂ ಕೂಡ ಅಧಿಕಾರ ಇದೆ.
ಹ್ಞೂ ಸರಿ ನಾಗರಾಜ್ ಸರ್, ಈಗ ಆಯ್ತು. ಈಗ ಈ ಕೇಸಲ್ಲಿ ನಾಗರಾಜ್ ಸರ್ ನಾಗರಾಜ್ ಸರ್ ಈ ಕೇಸಲ್ಲಿ ಈಗ ಇವ್ರು ಪ್ರಾಸಿಕ್ಯೂಷನ್ ಅಲ್ಲಿ ಒಂದ್ ವೇಳೆ ಕ್ವಶನ್ ಮಾಡಿಬಿಟ್ರು, ಅವಾಗ ಮತ್ತೆ ಇಲ್ಲ ನಾನೇ ಫೋನ್ ಮಾಡಿದ್ದೆ ಅಂದ್ರು, ಅವಾಗ ಏನಾಗ್ಬಿಡ್ತಿತ್ತು ಮತ್ತೆ?
ಈಗ ಬರೋದು ಪ್ರಶ್ನೆ, ಈಗ ಈಗ ಪ್ರ ಈ ಪ್ರಶ್ನೆ ಬರೋದು ಇಲ್ಲ ಕೇಳಿ, ಈಗ ಪ್ರ ಇಲ್ಲ ಈಗಲ್ಲ ಇದೇ ಪ್ರಶ್ನೆ. ಈಗ ಅದೂ ನ್ಯಾಯಾಲಯದ ಕನ್ಸಿಡ್ರೇಷನ್ ಬಿಟ್ಟಿದ್ದು, ನ್ಯಾಯಾಧೀಶರ ಒಂದು ವಿವೇಚನೆಗೆ ಬಿಟ್ಟಂಥ ವಿಷಯ ಅದು.
ಓಕೆ ಹ್ಮ್ ಹ್ಮ್
ಕನ್ಸಿಡರ್ ಮಾಡ್ಬೋದು, ಇಲ್ಲ ರಿಜೆಕ್ಟ್ ಮಾಡ್ಬೋದು.
ಓಕೆ ಹ್ಮ್
ಆದರೆ ಇಲ್ಲಿ ಬರೋದು ಪ್ರಶ್ನೆ ಮೂಲಭೂತವಾಗಿ ಅವರು ಮೇ ಎಕ್ಸಾಮಿನೇಷನ್ ಚೀಫಲ್ಲಿ ಹೇಳಿದಾರಾ, ಹೇಳಿದ ಮೇಲೆ ಇದಕ್ಕೆ ಅದಕ್ಕೇನೆ ವಿರುದ್ಧವಾಗಿ ಹೇಳಿದಾರಾ, ಅಥವಾ ಪೊಲೀಸ್ ಮುಂದೆ ಕೊಟ್ಟಿರೋದು ಹೇಳಿಕೆ ಇಲ್ಲಿ ಅಪ್ರಸ್ತುತ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದು ಪೊಲೀಸ್ ಕಸ್ಟಡಿಯಲ್ಲಿ ಆಗಿರತಕ್ಕಂಥ ಹೇಳಿಕೆ, ಅದಕ್ಕೆ ಸಾಕಷ್ಟು ಮಹತ್ವ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಅಂದರೆ ಓತ್ ಪ್ರಮಾಣೀಕರಿಸಿ ಇಲ್ಲಿ ನ್ಯಾಯಾಲಯದ ಮುಂದೆ ಹೇಳ್ತಾರಲ್ಲ, ಅದಕ್ಕೆ ಪ್ರಾಮುಖ್ಯತೆ.
ಹ್ಮ್ ಓಕೆ
ಅದು ನ್ಯಾಯಾಲಯದ ಮುಂದೆ ಸಾಕ್ಷಿ ಅಂತ ಪರಿಗಣಿಸ್ತಾರೆ.
ಪೊಲೀಸರ ಮುಂದೆ ಹೇಳಿದ, ಐಒ ಮುಂದೆ ಅದೆಲ್ಲ.
ಹೌದು, ಹೌದು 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 ಅಯ್ಯೋ ಮುಂದೆ ಹೋಗಲಿ, ಯಾರ ಮುಂದೆ ಪೊಲೀಸ್ ಪೊಲೀಸ್ ಅಂದರೆ ಪೊಲೀಸ್ ಕಸ್ಟಡಿ ಅಂತಲೇ ಲೆಕ್ಕ.
ಹ್ಞೂ ಓಕೆ
ಆ ಕಸ್ಟೋಡಿಯಲ್ ಇದರಲ್ಲಿ ಬಂದರೆ ಅವರು ಎದುರಿಸಿರ್ಬೋದು, ಬಂಧಿಸಿರ್ಬೋದು, ಅಥವಾ ಆಶಾ ಅಂಶ ತೋರಿಸಿರ್ಬೋದು ಅಂತೇಳಿ ಒಂದು ಇದಿದೆ.
ಹ್ಞೂ ಹ್ಞೂ ಹ್ಞೂ
ಆ ಪ್ರಕಾರ ಹೋದರೆ ಅದಕ್ಕೆ ಅಷ್ಟೊಂದು ಮಹತ್ವ ಕೊಡೋದಿಲ್ಲ. ಅದಕ್ಕೆ ಸಾಕ್ಷಿ ನೇರವಾಗಿ ನ್ಯಾಯಾಲಯದ ಮುಂದೆ ಆಗೋದು.
ಫೈನ್ ಫೈನ್ ಹ್ಞೂ
ನ್ಯಾಯಾಲಯದ ಮುಂದೆ ಎಕ್ಸಾಮಿನೇಷನ್ ಇನ್ ಚೀಫಲ್ಲಿ ಏನು ಬಂದಿದೆ ಅದು ಕೂಡ ಮುಖ್ಯ.
ಹ್ಞೂ ಓಕೆ ಹ್ಞೂ
ಅದು ನ್ಯಾಯಾಧೀಶರ ಮೇಲೆ ಅವರ ಒಂದು ವಿವೇಚನೆಗೆ ಬಿಟ್ಟಿದ್ದು, ಡಿಸ್ಕ್ರಿಷನರಿ ಪವರ್ ಅಂತ ಹೇಳ್ತಾರೆ.
ಹ್ಞೂ ಫೈನ್ ಚರ್ಚೆ ಚರ್ಚೆ ಮತ್ತೆ ಬಂದು
ಅದು ಎಷ್ಟು ಮಹತ್ವವಾಗಿ ಅವರು ಪರಿಗಣಿಸ್ತಾರೆ, ವೇ ಮಾಡ್ತಾರೆ, ಅದರ ಮೇಲೆ ಬಿಟ್ಟಿದ್ದು.
ಹ್ಞೂ ಫೈನ್ ಹ್ಞೂ
ಇಲ್ಲಿ ಹಾಸ್ಟೈಲ್ ಅಂತ ಇವರು ಟ್ರೀಟ್ ಮಾಡಬೇಕಾದ್ರೆ hostile has to be total, ವ್ಯತಿರಿಕ್ತವಾಗಿರಬೇಕು ಪ್ರಾಸಿಕ್ಯೂಷನ್ಗೆ.
ಹ್ಞೂ ಹ್ಞೂ okay ಹ್ಞೂ ಹ್ಞೂ
ಒಂದು ಕೂಡ ಟ್ಯಾಲಿ ಆಗಿರ್ಬೋದು. ನೀವು ಹೇಳಿದ್ರೆ ಎಂಟಕ್ಕೆ ಎಂಟು ಪ್ರಶ್ನೆ ಕೂಡ ಉಲ್ಟಾ ಹೇಳಿದಾರೆ ಅಂದರೆ it's A total hostility.
ಹ್ಞೂ ಹ್ಞೂ Okay
ಹಾಗಾದರೆ ಅದು that must be ಟ್ಯೂಟೆಡ್ಡಾ ಅದರ್ವೈಸಾ ಅಂತ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿ ಟೆಕ್ನಿಕಲ್ ಎವಿಡೆನ್ಸು ಅವರು ಸುಮಾರು ಸ್ಟ್ರೈಟ್ ಸೈಟ್ ಮಾಡಿದ್ದಾರೆ.
ಓಕೆ ಹ್ಞೂ ಕರೆಕ್ಟ್
ಯಾರು? ಡಿಫೆನ್ಸ್ ಅವರು, ಎಸ್ಪೆಷಲಿ ಫೋನ್ ಕಾಲ್ಸು ಅದೆಲ್ಲ.
ಹ್ಞೂ ಹ್ಞೂ
I may lie, you may lie, but digital <laughs> evidence will not which this is ನಾವು in the present context.
digital ಎವಿಡೆನ್ಸ್ಗಳು Fine. ಹ್ಞೂ
Of course ಇದು ಹಳೆಯ ಕಾನೂನನ್ನು ಬಳಸ್ತಾ ಇದ್ದಾರೆ ಅಂತ ಕಾಣುತ್ತೆ.
ಫೈನ್
ಪ್ರೆಸೆಂಟ್ ಕಾನ್ಸ್ಟಿಟ್ಯೂಷನ್ ಇದು
ಅವಾಗಿನ ಹೊಸ ಕಾನೂನು ದರ್ಶನ್ ಕೇಸ್ಗೆ ಅಪ್ಲೈ ಆಗಿರಲಿಲ್ಲ, ಆಗಿನ ಬಿ ಎನ್ ಎಸ್ ಬಂದಿರಲಿಲ್ಲ, if I not wrong B N S ಬಂದಿರಲಿಲ್ಲ ಆಗಿನ.
ಆಗಿಲ್ಲ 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 ಗೊತ್ತು, ಇನ್ನೂ ಎವಿಡೆನ್ಸ್ ಆ್ಯಕ್ಟಲ್ಲೇ ಹೋಗ್ತಾ ಇದೆ.
ಕರೆಕ್ಟ್. ಓಕೆ
ಅದೇ ಬಿ ಎಸ್ ಎದಲ್ಲಿ ಬಂದಿದ್ದರೆ ಇದು ಇಷ್ಟೊಂದು ತಕರಾರು ಆಗ್ತಾ ಇರಲಿಲ್ಲ.
ಹ್ಞೂ ಫೈನ್. ಚರ್ಚೆ ನಾನು ಮತ್ತೆ ಮುಂದುವರಿಸ್ತೀನಿ, ಚರ್ಚೆ ಮತ್ತೆ ಮುಂದುವರಿಸ್ತೀನಿ.
ಯಾಕೆ ಅಂದರೆ ಡಿಜಿಟಲ್ ಎವಿಡೆನ್ಸ್ ಮೇಲೆ ಹೋಗ್ಬೋದಿತ್ತು.
ಒಂದೇ ಒಂದು ಒಂದೇ ಒಂದು ಬ್ರೇಕ್ನ ಸಮಯ.